ಈ ರಾಜ್ಯದ ಟ್ರಾನ್ಸ್ಪೋರ್ಟ್ ಅಂಡ್ ಮುಜರಾಯಿ ಇಲಾಖೆಯ ಸಚಿವರು ಆದಂತ ಮತ್ತೆ ಎಂಟು ಬಾರಿ ಶಾಸಕರಾಗಿರೋದು ಏನ್ ಕಡಿಮೆ ಆ, ಸಾಧನೆ ಅಲ್ಲ. ಎಂಟು ಬಾರಿ ಶಾಸಕರಾಗಿರತಕ್ಕಂಥ, ಸಾಮಾನ್ಯರಿಗೆ ಸಾಮಾನ್ಯರಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರವರೇ, ಇವತ್ತು ಪ್ರಪ್ರಥಮ ಬಾರಿಗೆ ಹಲವಾರು ವರ್ಷಗಳ ನಂತರ ಶಕ್ತಿ ಯೋಜನೆ ಯನ್ನು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಗೃಹಲಕ್ಷ್ಮಿ ಯೋಜನೆಯನ್ನ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಅದೇ ರೀತಿಯಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ, ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಶಕ್ತಿಯ ರೂಪದಲ್ಲಿರ್ತಕ್ಕಂಥ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಇಲ್ಲಿದ್ದಾರೆ. ಸೌಮ್ಯ ರೆಡ್ಡಿ ಅವರೇ ಸೌಮ್ಯವಾಗಿರ್ತಕ್ಕಂಥವ್ರು. ಈಗಾಗಲೇ ಅವ್ರ ಬಗ್ಗೆ ಸಾಕಷ್ಟು ಜನ ಹೇಳಿದ್ದಾರೆ. ಅವರು ಜಯನಗರದ ಶಾಸಕಿಯಾಗಿ ಪ್ರತಿಭಾನ್ವಿತ ಒಳ್ಳೆಯ ಕೆಲಸಗಳನ್ನ ಜನತೆಗೆ ಸ್ಪ ಯಾರು ಗಲಾಟೆ ಮಾಡಬೇಡಿ ಪ್ಲೀಸ್. ಸಭೆ ನಡೀತಾ ಇರುವಾಗ ಯಾರು ದಯಮಾಡಿ ಮತ್ತೊಬ್ರು ಅಕ್ಕಪಕ್ಕದವ್ರು ಯಾರು ಮಾತಾಡಬೇಡಿ, ಫೋನ್ಗಳಲ್ಲಿ ಮಾತಾಡಬೇಡಿ. ಇದು ಶಿಸ್ತುನ ನಾವು ಕಲ್ತ್ಕೋಬೇಕಾಗ್ತದೆ. ಸೌಮ್ಯ ರೆಡ್ಡಿಯವರು ಯಾವ ರೀತಿ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಅಂದ್ರೆ, ರಾತ್ರಿ ಹಗಲು ನೋಡಿದ ಹಾಗೆ, ನನಗೆ ಗೊತ್ತಿರೋ ಹಂಗೆ ಹನ್ನೊಂದೂವರೆ ಆ ಜನರ ಸ್ಥಳೀಯ, ಬಹುಶಃ ರಾತ್ರಿ ಹೊತ್ತು ಯಾವ ಶಾಸಕರು ಧರಣಿಯನ್ನ ಕೂತ್ಕೊಂಡಿಲ್ಲ. ಪ್ಲಾಸ್ಟಿಕ್ ಬೆಂಗಳೂರಿನಾದ್ಯಂತ ನಾನು ಪ್ಲಾಸ್ಟಿಕ್ ಅನ್ನ ಹೊರ ಹಾಕ್ಬೇಕು ಅಂತಕ್ಕಂಥ ಒಂದು ಧೀರ ಒಂದು ಒಂದು ಧೀರವಾದಂತ ಒಂದು ಯೋಜನೆಯನ್ನ ಹಮ್ಮಿಕೊಂಡು ಅದ್ರ ಬಗ್ಗೆ ದಾಪುಗಾಲನ್ನು ಹಾಕ್ತಾ ಇದ್ದಾರೆ. ಈ ತರ ಎಷ್ಟೆಷ್ಟೋ ಪ್ರಾಣಿ ಪ್ರಾಣಿ ದಯಾದ ಅಧ್ಯಕ್ಷರಾಗಿದ್ದಾರೆ. ಪ್ರಾಣಿಗಳಿಗೆ ಅವು ನಮ್ಮ ಮಾನವರಂತೆ, ಅವ್ರಿಗೂ ಕೂಡ ಚೆನ್ನಾಗಿ ನೋಡ್ಕೋಬೇಕು ಅಂತಕ್ಕಂಥ ಈ ತರ ನೇಚರ್ ಇರ್ತಕ್ಕಂಥವ್ರನ್ನ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷ ಮತ್ತು ಅವರ ತಂದೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು. ಇಂಥವ್ರನ್ನ ಪ್ರಪ್ರಥಮವಾಗಿ ಹಲವಾರು ವರಲಕ್ಷ್ಮಿ ಗುಂಡೂರಾವ್ ಇಲ್ಲಿ ಈ ಲೋಕಸಭಾ ಕ್ಷೇತ್ರದಲ್ಲಿ ನಿಂತಿರೋದನ್ನ ಬಿಟ್ಟ ನಂತರ ಈಗ ಸೌಮ್ಯ ರೆಡ್ಡಿ ಅವ್ರನ್ನ ನಿಲ್ಲಿಸಿ ನಿಲ್ಲಿಸಿದರೆ ಅವ್ರನ್ನ ಗೆಲ್ಸೋದ್ರಲ್ಲಿ ನಿಜವಾಗ್ಲೂ ನನಗೆ ಏನು ಉತ್ಪ್ರೇಕ್ಷೆ ಏನಿಲ್ಲ. ಯಾಕೆಂದ್ರೆ ಇವತ್ತು ಹೆಚ್ಚೆಚ್ಚು ಜನ ಪದ್ಮನಾಭನಗರದಲ್ಲಿ ನೀವು ಸೇರಿದ್ದೀರ. ಅದಕ್ಕೆ ಕಾರಣ ಆದ್ರೂ ಇಷ್ಟೇ, ನಮ್ಮ ಏನು ಭಾರತೀಯ ಜನತಾ ಪಕ್ಷದಲ್ಲಿದ್ರು ಎಲ್ ಶ್ರೀನಿವಾಸು ಮತ್ತು ಸಂಗಡಿಗರು, ಗೋ ಗೋವಿಂದರಾಜ್ ಅವರು, ನಾರಾಯಣ್ ಅವರು, ಮತ್ತೆ ಕಾ ಜೆ ಡಿ ಎಸ್ ಅಲ್ಲಿ ಒಬ್ಬ ರಾಜ್ಯ ನಾಯಕರಾಗಿದ್ರು ಪ್ರಸಾದ್ ಬಾಬು ಅವರು ಮತ್ತು ಅವರ ಸಂಗಡಿಗರು, ಇಂಥವ್ರನ್ನೆಲ್ಲ ಸೇರಿಸ್ಕೊಂಡು ಇವತ್ತು ಶಕ್ತಿಯುತವಾಗಿದೆ ಪದ್ಮನಾಭನಗರ ಕ್ಷೇತ್ರ. ಬಹುಶಃ ಇವ್ರೇನಾದ್ರೂ ವಿಧಾನಸಭೆ ಚುನಾವಣೆಯಲ್ಲಿ ಏನಾದ್ರೂ ಬಂದಿದ್ರೆ ಅದರ ಒಂದು ಫಲಿತಾಂಶನೇ ಅದಲು ಬದಲಾಗ್ತಾ ಇತ್ತು ಅಂತ ನಾನಾದ್ರೂ ಅನ್ಕೊಂಡಿದ್ದೀನಿ.